Rating 3.5 ಚೆನ್ನಾಗಿದೆ, ಬಟ್ ಇನ್ನ ಎಕ್ಸ್ಪೆಕ್ಟ್ ಮೈನಸ್ ಇನ್ನು ಎಷ್ಟು ತೋರಿಸ್ಬೇಕಿತ್ತು, ಇನ್ನ ಸ್ವಲ್ಪ ಮಾತ್ರ ತೋರಿಸಿದ್ದಾರೆ, ಇನ್ನೂ ಹೆಚ್ಚಿಗೆ ತೋರಿಸ್ಬೇಕಿತ್ತು ಅನ್ಸುತ್ತೆ. Thank you.
Amazing, amazing feeling to watch with the fans online, and Ranbir Kapoor was too, too good as Lord Ram, and Yash was crazy, next level as Ravan.
ಸಖತ್ತಾಗಿತ್ತು. Honestly first time ನೋಡಿದ ತಕ್ಷಣ goosebumps. They have shown our culture, our history properly, and music by A R Rahman and Hans Zimmer ಸಖತ್ತಾಗಿದೆ, ಔಟ್ಸ್ಟ್ಯಾಂಡಿಂಗ್. ಫಸ್ಟ್ ಟೈಮ್ ನೀವು ಅದು ಕೇಳುವಾಗ ನಿಮ್ಗೆ ಹಾಗೆ ಗೂಸ್ ಬಂಪ್ಸ್ ಬರುತ್ತೆ. 3D ಸಖತ್ತಾಗಿದೆ. The way they show our gods ಎಲ್ಲ ಔಟ್ಸ್ಟ್ಯಾಂಡಿಂಗ್ ಆಗಿದೆ. You love it when you see it.
Film ಬಂದಿದ್ದು ವರ್ಲ್ಡ್ ನಮ್ಮನ್ನ ನೋಡೋ ತರ ಮಾಡಿದ್ದಾರೆ. Full high top class, specially Hans Zimmer ಮತ್ತೆ AR Rahman background ಮತ್ತೆ ವಿಷುವಲ್ ಎಫೆಕ್ಟ್ಸ್, ಯಶ್ ಲುಕ್, ರಣಬೀರ್ದು. It will take Indian cinema to the world.
Sir, just two shots ತೋರಿಸಿದ್ದಾರೆ, ರಾಮನ್ ಒಂದು ಶಾಟ್, ರಾವಣನ್ ಒಂದು ಶಾಟ್. ಟೂ ಗುಡ್ ಇದೆ sir, graphics wise, 3D wise excellent.
VFX ಮತ್ತು BGM ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಬಾಸ್ನ ರಾವಣ ರಾವಣ ನೋಡ್ತಾರೆ, ತುಂಬಾ ಖುಷಿ ಆಗ್ತಿದೆ. ರಾಮಾಯಣದಲ್ಲಿ ಇವನೊಬ್ಬ ರಾವಣ ಪಾತ್ರ.
ಪ್ಯಾನ್ ಇಂಡಿಯಾ ಮೂವಿ ಬ್ರೋ ಇದು, ಪಕ್ಕ ಹೇಳ್ತೀನಿ, ನಂಬರ್ 1 ಮೂವಿ ಇದು. ರಾಮ್ ಯಶ್ ಬಾಸ್ ಈ ಲುಕ್ ಅನ್ನ ಯಾವತ್ತೂ ನೀವು ನೋಡಿರಲ್ಲ, ನೋಡಕ್ ಸಾಧ್ಯನೂ ಇಲ್ಲ. ವಿಲನ್ ಆಗಿ ಮಿಂಚ್ತಾರೆ ತಾರೆಲ್ ಎಲ್ಲ ಕಡೆ ಅವರೇ ರಾಕಿಂಗ್ ಮಾಡ್ತಾರೆ. ರಾಕಿಂಗ್ ಸರ್, ರಾಕಿಂಗ್.
ಇಡೀ ಇಂಡಿಯನ್ ಸಿನಿಮಾ ನೋಡ್ತಾರೆ. ಯಶ್ ಬಾಸ್ ಎಲ್ಲ ಹೋಗ್ತಾರೆ. ವರ್ಲ್ಡ್ is boss territory. ಸುಮ್ಮನೆ ಹೇಳಿಲ್ಲ ಬಾಸು, ಇಡೀ ವರ್ಲ್ಡ್ ಹೊಡಿತಾರೆ. ಈ ಸಿನಿಮಾ ಮುಖಾಂತರ ಹೊಡೆದೇ ಹೊಡಿತಾರೆ. ಎಲ್ಲ ಇಂಡಸ್ಟ್ರಿ ಅವ್ರು ನೋಡ್ಲೇಬೇಕು ಯಶ್ ಬಾಸ್.
ಮೂವಿ ಸಕ್ಕತ್ತಾಗಿದೆ, full goose bumps.
Super VFX. ಯಾರು ಆದಿಪುರುಷ ಅನ್ಕೋಬೇಡಿ. After Toxic and Ramayan, Yash would be number 1 star in the world.
Super! I love Yash boss.
ಒಂದೇ ಲುಕ್ಕಲ್ಲಿ 10 ತಲೆಗಳು ಕಾಣ್ತಿದ್ದಾವೆ. ನಿಮ್ಮ ಮೈಗಳು ಹೆಂಗ್ ಕಾಣ್ತಿದ್ದಾವೆ? ಒಂದೇ ಲುಕ್ಕಲ್ಲಿ 10 ತಲೆಗಳು ಕಾಣ್ತಿದ್ದಾವೆ. ನಮ್ಮ ಬಾಸ್ ಒಬ್ಬ ಕಡೆಯಿಂದನೇ ಸಾಧ್ಯ.
ಮಸ್ತಾಗಿತ್ತು.
Great, great.
Very good. Good, good, nice.